ರಾಜ್ಯ ಪತ್ರ ಬರಹಗಾರ ಸಂಘದ ಒಕ್ಕೂಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಪತ್ರ ಬರಹಗಾರರ ಒಕ್ಕೂಟದ ನಿರ್ದಿಷ್ಟಾವಧಿ ಮುಷ್ಕರಕ್ಕೆ, ಪತ್ರ ಬರಹಗಾರರ ಒಕ್ಕೂಟದ ನಿರ್ದಿಷ್ಟಾವಧಿ ಮುಷ್ಕರಕ್ಕೆ, ಲೇಖನ ಸ್ಥಗಿತ ಕಾರ್ಯಕ್ರಮಕ್ಕೆ, ಪತ್ರ ಬರಹಗಾರರ ಒಕ್ಕೂಟಕ್ಕೆ.
ಜಯವಾಗಲಿ! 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 ಜಯವಾಗಲಿ!
ಒಕ್ಕೂಟಕ್ಕೆ, ಕರ್ನಾಟಕ ಪತ್ರ ಬರಹಗಾರರ ಒಕ್ಕೂಟಕ್ಕೆ, ಪತ್ರ ಬರಹಗಾರರ ಹೋರಾಟಕ್ಕೆ, ಪತ್ರ ಬರಹಗಾರರ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ.
ರಾಜ್ಯ ಪತ್ರ ಬರಹಗಾರರ ಒಕ್ಕೂಟಕ್ಕೆ, ಕೆ.ಆರ್. ಪೇಟೆ ಪತ್ರ ಬರಹಗಾರರ ಒಕ್ಕೂಟಕ್ಕೆ ಏನೇ ಬರಲಿ, ಏನೇ ಬರಲಿ.
ಅಂತ ನಾನು 2000ನೇ ಇಸ್ವಿಯಿಂದ ಇಲ್ಲಿ ಕೆ.ಆರ್. ಪೇಟೆ ತಾಲೂಕು ಆಫೀಸ್ ಹತ್ರ ಟೈಪಿಸ್ಟಾಗಿ ಕೆಲಸ ಮಾಡ್ತಾ ಇದ್ದೆ. 2011ರಲ್ಲಿ ನನಗೆ ಲೈಸೆನ್ಸ್ ಸಿಕ್ಕಿದೆ. ಅಲ್ಲಿಂದ ಪತ್ರ ಬರಹಗಾರರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ನಾವು ಈಗ ಇಷ್ಟು ವರ್ಷದಿಂದನೂ ಸಲೀಸಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಆದರೆ ಇವಾಗ ಸರ್ಕಾರ ಈ ಸಿಟಿಸನ್ ಲಾಗಿನ್ ಅಂತ ತಗೊಬಂದು ನಮ್ಮ ಕೆಲಸಕ್ಕೆ ಈಗ ಕುತ್ತು ಬರ್ತಾ ಇದೆ. ಅಷ್ಟೇ ಅಲ್ಲದೆ ಇವಾಗ ಇನ್ನೂ ಫೇಸ್ಲೆಸ್ಸು ಮತ್ತು ಪೇಪರ್ಲೆಸ್ಸು ತಗೊಂಡು ಬರೋಕ್ಕೆ ಅಂತ ಪ್ರಯತ್ನ ನಡೀತಾ ಇದೆ. ಇದರಿಂದ ನಮ್ಮ ಉದ್ಯೋಗಕ್ಕೆ ತೊಂದರೆ ಆಗ್ತಾ ಇದೆ. ನಮ್ಮ ಉದ್ಯೋಗವನ್ನು ಉಳಿಸಿಕೊಳ್ಳೋ ದೃಷ್ಟಿಯಿಂದ ಮತ್ತು ನಮ್ಮ ಮುಂದೆ ನಮ್ಮ ಸಂಸಾರ ನಡೆಸ್ಕೊಂಡು ಹೋಗೋ ಉದ್ದೇಶದಿಂದ ನಾವು ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ನಮಗೆ ಸಪ್ರೇಟಾಗಿ ಲಾಗಿನ್ ಕೊಡಬೇಕು, ಡೀಡ್ ರೈಟರ್ಸ್ ಲಾಗಿನ್ ಕೊಡಬೇಕು. ಹೇಗೆ ಪ್ರೈವೇಟ್ ಸರ್ವೆಯವರಿಗೆ ಅವ್ರಿಗೆ ಸಪ್ರೇಟಾಗಿ ಕೊಟ್ಟಿದ್ದಾರೋ ಅದೇ ಥರ ನಮಗೂ ಸಹ ಡೀಡ್ ರೈಟ್ರು ಲೈಸೆನ್ಸನ್ನು, ಸಿಟಿಸನ್ ಡೀಡ್ ರೈಟರ್ಸ್ ಲಾಗಿನನ್ನು ಸಪ್ರೇಟಾಗಿ ಕೊಡಬೇಕು ಅಂತ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಡೀಡ್ ರೈಟರ್ಸು, ಟೈಪಿಸ್ಟ್ಗಳು ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಇದು ನಾವು ನಮ್ಮ ಈ ಬೇಡಿಕೆ ಈಡೇರುವವರೆಗೂ ನಾವು ಇದರಿಂದ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಸಾವಿತ್ರಿ ಹೆಗಡೆ. ಅಲ್ಲದೆ
ರಾಜ್ಯ ಸರ್ಕಾರ ನಮ್ಮ ಪತ್ರ ಬರಹಗಾರರು ಸುಮಾರು ರಾಜ್ಯದಲ್ಲಿ 15ರಿಂದ 16 ಸಾವಿರ ಪತ್ರ ಬರಹಗಾರರು ಇದ್ದು ಮತ್ತು ಇವರನ್ನ ಅವಲಂಬಿತರಾಗಿರ್ತಕ್ಕಂಥ ಟೈಪಿಸ್ಟ್ಗಳಾಗಿರ್ಬಹುದು, DTP centre ಆಗಿರ್ಬಹುದು, ಜೊತೆಗೆ ಅವರ ಕುಟುಂಬದವರಾಗಿರ್ಬಹುದು, ಸುಮಾರು ರಾಜ್ಯದಲ್ಲಿ 1.5 ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಈ ಒಂದು ಪತ್ರಗ್ರಹ ಬರಹಗಾರರ ನಂಬಿ ಅವರ ಕುಟುಂಬ 1.5 ಲಕ್ಷ ಜನ ಅವಲಂಬಿತರಾಗಿದ್ದಾರೆ. ಆದ ಕಾರಣ ನಮಗೆ ಪ್ರತ್ಯೇಕ ಲಾಗಿನ್ಗಳನ್ನ ಕೊಟ್ಟು ನಮಗೆ ಇದುವರೆಗೂ ಸಹ ನಮಗೆ ಏನು ಆಗ ಒಂದು 10% ಇತ್ತು ವಿಕ್ಲಮ್ ಒಂದು ಸಂಭಾವನೆ, ಈಗ ಅದಕ್ಕಿಂತ 10 ಪಟ್ಟು ಜಾಸ್ತಿ ಆಗಿದೆ. ಕಾಲ ಕಾಲಕ್ಕೆ ತಕ್ಕಂತೆ ಆಗತಕ್ಕಂತ ಸಂಭಾವನೆಗಳನ್ನ ರಾಜ್ಯ ಸರ್ಕಾರ ನಿಗದಿ ಮಾಡಬೇಕು. ಜೊತೆಗೆ ನಮಗೆ ಪ್ರತ್ಯೇಕ ಲಾಗಿನ್ ಅನ್ನು ಕೊಡಬೇಕು ಅಂತ ಮಾನ್ಯ ಕಂದಾಯ ಸಚಿವರು ಮತ್ತು ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯೋದಕ್ಕೋಸ್ಕರ ನಾವು ಈ ದಿವಸ ಈ ಒಂದು ಧರಣಿ ನಿರತ ಒಂದು ಕಾರ್ಯಕ್ರಮವನ್ನ ನಾವು ಅನಿರ್ದಿಷ್ಟ ಕಾಲವಾಗಿ ಮಾಡ್ತಾ ಇದ್ದೇವೆ. ಯಾಕೆ ಅಂತ ಅಂದ್ರೆ ಈ ಒಂದು ಕಾರ್ಯಕ್ರಮ ನಾವು ರಾಜ್ಯ ಸರ್ಕಾರಕ್ಕೆ ಸುಮಾರು ಎರಡನೇ ಇಲಾಖೆ ಇದು. ರಾಜಸ್ವ ಅಂತ ಅಂದ್ರೆ ರೆವಿನ್ಯೂ ಕೊಡ್ತಕ್ಕಂತ ಎರಡನೇ ಇಲಾಖೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಆಗಿರೋದ್ರಿಂದ ನಾವುಗಳು ಪತ್ರವನ್ನು ಬರೆದು ಆ ಒಂದು ರಾಜಸ್ವವನ್ನು ತುಂಬುವ, ರಾಜ್ಯ ಸರ್ಕಾರಕ್ಕೆ ತುಂಬುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗೂ ಇದುವರೆಗೂ ಸಹ ನಾವುಗಳು ಬರತಕ್ಕಂತ ಆಸ್ತಿಗಳನ್ನ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದೇನೆ ಅವರ ಆಸ್ತಿಗಳನ್ನ ಸಂರಕ್ಷಿಸುವ ನಿಟ್ಟಿನಲ್ಲಿ ನಾವು ಇದುವರೆಗೂ 130 ವರ್ಷಗಳ ಕಾಲ ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕು ಪತ್ರ ಬರಹಗಾರರ ಸಂಘದ ಒಕ್ಕೂಟದಿಂದ ಈ ದಿವಸ ಕರ್ನಾಟಕ ರಾಜ್ಯ ಒಕ್ಕೂಟದ ಒಂದು ಆದೇಶದ ಮೇರೆಗೆ ನಮ್ಮ ಕೆ.ಆರ್. ಪೇಟೆ ತಾಲೂಕಿನಲ್ಲಿ ನಾವು ಪತ್ರ ಬರಹಗಾರರ ನಾವುಗಳು ಈ ದಿವಸ ಅನಿರ್ದಿಷ್ಟ ಕಾಲ ಲೇಖನಿ ಸ್ಥಗಿತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಈ ದಿವಸ ಧರಣಿಯನ್ನ ಮಾಡ್ತಾ ಇದ್ದೇವೆ. ಕಾರಣ ಆದ್ರೂ ಇಷ್ಟೇ, ಈ ಲೇಖನಿ ಸ್ಥಗಿತವನ್ನ ನಾವು ಏನಕ್ಕೆ ಮಾಡಬೇಕು ಅಂತ ಅಂದ್ರೆ, ಈಗ 2022ರಲ್ಲಿ ಕಾವೇರಿ 2 ತಂದ್ರು. ಕಾವೇರಿ 2 ತಂದು ಈಗ ಕಾವೇರಿ 3 ಅಂತ ಒಂದು ಮಾಡ್ತಾ ಇದ್ದಾರೆ. ಫೇಸ್ಲೆಸ್ ಅಂತ ಅಂದ್ರೆ ಯಾವುದೇ ಪತ್ರಗಳಿಲ್ದನೆ, ಯಾವುದೇ ಡಾಕ್ಯುಮೆಂಟ್ ಇಲ್ದನೆ ನೋಂದಣಿ ಮಾಡತಕ್ಕಂತ ಒಂದು ಕಾರ್ಯಕ್ರಮವನ್ನ ರಾಜ್ಯ ಸರ್ಕಾರ ಮಾಡಲು ಹೊರಟಿದೆ. ಈ ಹೊರಟಿರ್ತಕ್ಕಂಥ ನಾವು ಈ ವೃತ್ತಿಯನ್ನು ನಂಬಿರ್ತಕ್ಕಂಥ ಅವ್ರಿಗೆ ನಮಗೆ ತುಂಬಾ ಮುಂದೆ ತೊಂದರೆ ಆಗತಕ್ಕಂಥ ಒಂದು ಆಗ ಸನ್ನಿವೇಶ ಇರೋದ್ರಿಂದ ನಾವು ರಾಜ್ಯದ ಎಲ್ಲ ಕಡೆ ನಾವು ಇವತ್ತು ರಾಜ್ಯ ಒಕ್ಕೂಟದ ವತಿಯಿಂದ ಆದೇಶದ ಮೇರೆಗೆ ನಾವು ಲೇಖನಿ ಸ್ಥಗಿತ ಕಾರ್ಯವನ್ನ ಅನಿರ್ದಿಷ್ಟ ಕಾಲ ಮುಷ್ಕರವನ್ನ ಧರಣಿಯನ್ನ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ವೃತ್ತಿ 1908, 130 ವರ್ಷಗಳ ಕಾಲದಿಂದ ನಾವು ಈ ಒಂದು ಪತ್ರ ಬರಹಗಾರ ವೃತ್ತಿಯನ್ನ ನಾವು ಮಾಡಿಕೊಂಡು ಇದುವರೆಗೂ ಸಹ ಬರ್ತಾ ಇದ್ದೇವೆ. ಈ ಒಂದು ನಾವು ಪತ್ರ ಬರಹಗಾರ ಮಾಡತಕ್ಕಂತ ಒಂದು ವೃತ್ತಿ, ನಾವು ಏನೇ ಕಾಗದ ಪತ್ರಗಳು ಬರೆದ್ರೂ ಸಹ ಅದು ನ್ಯಾಯಾಲಯದಲ್ಲಿ ಊರ್ಜಿತ ಆಗುತ್ತೆ. ಅಂತ ಒಂದು ಪತ್ರ ಬರಹಗಾರನ್ನ ಇವತ್ತು ರಾಜ್ಯ ಸರ್ಕಾರ ನಿರ್ಲಕ್ಷಿಸಿ ಫೇಸ್ಲೆಸ್ ಅಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೆ. ಆದರೆ ನಮಗೆ ನಮ್ಮದೇ ಆದಂತ ಕೇಂದ್ರ, ಆಂಧ್ರ ಪ್ರದೇಶ, ಕೇರಳ ಮತ್ತು ತಮಿಳುನಾಡು ಸರ್ಕಾರ ಏನು ಒಂದು ಪತ್ರ ಬರಹಗಾರಿಗೆ ಪ್ರತ್ಯೇಕ ಲಾಗಿನ್ ಅನ್ನು ಕೊಟ್ಟಿದೆ. ಅವರು ಆ ಲಾಗಿನ್ ಅನ್ನು ಕೊಟ್ಟು ಈ ಕೆಲಸ.